ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N news Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಈಗ ಗಾಡಿ ಹೊಡಿಲ್ಲ ಅವನ. ಗಾಡಿ ಹೊಡ್ಕೊಂಡು ಹೋದ್ರ ಅವ ಬಿಡ್ಬಾರ್ದು.
ನಿಂದ್ರಿ ಆ ಕಡೆ.
ಮತ್ ಏನ್ ಮಾಡಕ್ ಬೈ, ಅಲ್ಲೇ ತರ್ಬೋದಪ್ಪ. ಮತ್ತ ನೋಡಾದಿ ಈಗ ವಾರ ಹೇಳತೈತಿ, ಹದಿನೈದು ದಿವಸ ಗುದ್ದಾಡದಾರ. ಯಾರ ಸಂಬಂಧ ಗುದ್ದಾಡದಾರ? ಯಾರ ಯಾರ ಸಂಬಂಧ ಯಾರು ಗುದ್ದಾಡದಾರ? ಅರಿವಿಲ್ಲ ಒಂದಿಟ್ಟ ನಿಮ್ಗ.
ಹಲೋ.
ಅಲ್ಲ, ನೀವು ಎರಡ್ ಮೂರ್ ಟ್ರಿಪ್ನ್ಯಾಗ ಏನ್ ಗಸಾರದಿರೋ ನೋನ.
ನೀವು ರೈತರಿಗೆ ಬೆಲೆ ಕೊಡ್ದವ್ರ ರೈತರ ಅಲ್ಲ ನೀವು.
ಹೊಲ ತಗೋ ಇಲ್ಲಿ ಹೇಳ್ರಿ, ಒಮ್ಮೆ ಹೋಯ್ತು ಹೊಲ ತಗೋ ಇಲ್ಲಿ, ನನ್ನ ಕಡೆ ಐತಿ ಹೊಲ.
ಇಲ್ಲ, ನಾವ ಬೆಳ್ದ ನಾವೇ ಹೊಡ್ಕೊಂಡ್ ಹೊಂಟ,
ಒಂದ್ ರೇಟ್ ಫಿಕ್ಸ್ ಆಗೋತಕ ನಿಮ್ಗ ಕಬ್ಬು ಕೆತ್ತ ಮಾಡಿ ಹೇಳಿದೆವು, ಕೇಳನಿಲ್ಲ.
ಏನ್ರಿ ನಿಮ್ಮ ಸಂಬಂಧ ಅಣ್ಣ, ನಿಮ್ಮ ಸಂಬಂಧನ ರೈತರೇ ಅಂದ್ರೆ ಎಲ್ಲಾರು.
ಹೊಡ್ಕೊಂಡ್ ಬರ್ರಿ, ನಿಮ್ಗೆ ಹೇಳ್ತು, ಹೊಡ್ಕೊಂಡ್ ಆಗಿಲ್ಲ ಬರ್ರಿ. ಹೊಡ್ಕೊಂಡ್ ಹೊಡ್ಕೊಂಡ್ ನೀವು ಗಾಡಿ ಅಲ್ಲಿಂದ ಗಾಡಿ ಮುಂದೆ ಹೊಡ್ಕೊಂಡ್ ಬಾ, ಮುಂದೆ ಹೊಡ್ಕೊಂಡ್ ಬಂದಿವಿ.
ಹೊಡ್ಕೊಂಡಲ್ಲ ಹೇರೇ ಬಾಡ್ತಿ ಹೇಳ ಇಲ್ಲ. ಮತ್ ಕಬ್ಬು ಹೇರಾದ್ರ ಮನುಷ್ಯತ್ವ ಐತಿಲ್ಲ ಒಂದಿಟ್ಟ, ಮನುಷ್ಯತ್ವ ಐತಿಲ್ಲ. ಹೇರ ಹೊಡ್ಕೊಂಡ್ ಹೋಗಾರ ಎಲ್ಲಿ ಹೋಗಾರ? ಸುಮ್ಮನೆ ಮನಿಗೆ ಒಯ್ತೀರಿ, ಅಲ್ಲಿ ಮನಿಗೆ ಒಯ್ತೀರಿ ಹೊಡ್ಕೊಂಡ್ ಹೋಗಂದ್ರೆ ಈಗ ನಿನ್ ರಾತ್ರಿ ಯಾರು ಮನಿ ತಿರುಗಿ ಹಂಗ ಮನಿಗೆ ಒಯ್ತಾರ ಹೇಳ್ಬೇಕಾರ.
ಇದು ಒಂದ್ ಇದು ಒಂದೇ ಟ್ರಿಪ್, ನಾವೇ ಹೆಚ್ಚಲ್ಲ. ಒಂದ್ ನಿನ್ನೆ ನಾವು ಕಡ್ದಿದ್ವಿ, ಒಂದ್ ಟ್ರಿಪ್ ಉಳ್ದಿತ್ರಿ. ನಿನ್ನೆ ನಾವು ಕಡ್ದಿದ್ವಿ ಗಾಡಿ.
ಅಲ್ಲ, ದಿನ ಇದನ್ನ ಎಲ್ಲಾರು ಇದನ್ನ ಹೇಳ್ರ. ಮತ್ತೆ ಯಾವಾಗ ನೋಡಿದ್ರೆ ಮತ್ತೆ ಹೇರೋದು ಚಾಲು ಮಾಡಿದಿರಿ.
ಇದು ಒಂದ್ ಟ್ರಿಪ್ ನಾವು ಕಡಿದ್ರೆ ಹೇರೋದಲ್ಲ, ಮುಗಿದ ಒಂದೇ ಟ್ರಿಪ್ ಐತ್ರಿ ಇದು. ಒಂದೇ ಟ್ರಿಪ್ ದಾಟ ಹೊಳ್ಳಿ ಐತಿ ಐತಿ.
ಅಲ್ಲ, ಇದು ಕಂಡಪಟ್ಟಿ ಗುದ್ದಾಡದಾರ್ರಿ.
ನೀಟ್ರೆ ಮನುಷ್ಯತ್ವ ಐತಿಲ್ಲ ನೋಡ್. ಅದಕ್ಕೆ ಏನ್ ಯಾರಿಗೆ ಐತವ್ರ? ನಿಮಗ್ ತಾದಿಲ್ಲೋ?
ಒಂದ್ ಟ್ರಿಪ್ ಉಳಿತೈತಿ, ಎಲ್ಲ ಒಂದ್ ಟ್ರಿಪ್ ಕಡ್ದಿದ್ವಿ.
ನಿಮ್ಗ ಸಾಕಾರಿಕೆ ಹೆಚ್ಚಾಗೈತಿ, ರೊಕ್ಕ ಹೆಚ್ಚಾಗೈತಿ ನಿಮ್ಗ.
ಒಂದ್ ಟ್ರಿಪ್ ಉಳಂದ್ರೆ ಒಂದೇ ಟ್ರಿಪ್ ಕಟ್ತಾರ.
ಹಂಗಲ್ಲ, ನಿಮ್ ಮುಕ್ಕಳ ರೊಕ್ಕ ಸೊಕ್ಕ ಹೆಚ್ಚಾಗನ ಐತಿ ಅಂಬಲ್ ಹಿಂಗದ.
ಎಲ್ಲಿ ಏನ್ ರೊಕ್ಕ ಹೆಚ್ಚ, ಅದಕ್ಕೆ ಸಂಬಂಧ ಇಲ್ರಿ.
ಇಲ್ಲ ಯಾಂಬಲ ಮತ್ತ ಹಂಗೆ ಅನ್ಸ ಐತಿ ನಮ್ಗೆ ಅನ್ಸೋ ಮೀಡಿ. ಹದಿನೈದು ದಿವಸ ಗುದ್ದಾಡದಾರ, ಏನ್ ಅರಿವು ಐತಿಲ್ಲ ಒಂದಿಟ್ಟ.
ಐತ್ರಿ, ಎಲ್ಲ ರೋಡ್ ಹಾಡ ಒಂದ್ ಒಂದ್ ಟ್ರಿಪ್ ಅಷ್ಟೇ ಕಟ್ತಾರ.
ಯಾರ ಸಂಬಂಧ ಗುದ್ದಾಡದಾರ ಇದನ್ನ? ಏನ್ ಒಂದ್ ಟ್ರಿಪ್ ಆಗೈತಿ?
ಅದಕ್ಕೆ
ಅಲ್ಲಿ ಚಾಲ ಆತದ ಮ್ಯಾಲ ಜನ ಅದಾನ.
ಬರೋಬ್ಬರಿ ನೀನು ಅದೆಲ್ಲ ನೀನು ಕಡ್ದು ಬಿಡಾಕ ಹೋದ ನೀನು ಕಡ್ದು ಏನ್ ಮಾಡವ? ಇನ್ನೊಂದು ಟ್ರಿಪ್ ಹೊಲ ಮಾಡಿ ಬಿಡ್ಬೇಕ ನಾವು ಅಂತ
ಎಂತ ಏನ್ ಕುಲ ಬಿಡೋ ನಿಮ್ಮನ್ನ? ಏನ್ ನಿಮ್ಗೆ ಹೇಳಾಕ ನಮ್ಗೆ ನಾಚಿಕೆ ಬರ ಐತಿ.
ಅಲ್ಲ, ನಮ್ ನಮ್ಮೊಳಗ ನಾವ್ ಹೇಳ್ಕೊಳಕ್ ನಮಗ್ ನಾಚಿಕೆ ಬರ ಐತೆ. ಬೇರೆದಾರ ಆದ್ರೆ ಇನ್ಕ ಏನ್ ಬೇಕಾದ್ ಮಾಡ್ತಿದ್ದ
ನಾವು ಫಸ್ಟ್ ಇದು ಟ್ರಿಪ್ ಕಡದ
ಬಿಡ್ರಿ ನಿಮ್ಮನ್ನ.
ಕಿಮ್ಮತ್ತ ನಿಮ್ಗೆ ಹೊಟ್ಟೆ ಇಲ್ಲ, ರೈತರ ಕಿಮ್ಮತ್ ನಿಮ್ಗಿಲ್ಲ.
ರೈತ ನಾನು ಇರ ನಾವೆಲ್ಲ ರೈತರಲ್ಲ, ನಾವೇ ಕಡ್ಕೊಂಡು ನಾವು ರೈತರ
ಅಲ್ಲಿ ಮನುಷ್ಯತ್ವ ನಿಮ್ಗೆ
ನೀವು ರೈತರಾದ್ರೆ ಮಾಡ್ತಿರ್ಕಿಲ್ಲ.
ಎಲ್ಲ ಒಂದ್ ಟ್ರಿಪ್ ಒಳಗೆ ಎಲ್ಲ ಹೋದ್ರೆ ಒಂದ್ ಟ್ರಿಪ್ ಕಡ್ತೇವ
ಏನಂತ ಏನು ಹೇಳೋದೇನೈತಿ?
ರೈತರಾದ್ರೆ ನೀವು ದಗದನ ಮಾಡ್ತೀರಿ.
ನಾವು ರೈತರು ನಾವೇ.
ನೀವು ರೈತರಲ್ಲ, ನೀವು ರೈತರ ವಿರೋಧಿಗಳು. ನೀವು ರೈತರಾಗಿರಿ ದಗದನ ಮಾಡ್ತಿರ್ಕಿಲ್ಲ.
ಹಾ, ಈ ತಗದಾನ ಮಾಡ್ತೀರಿ ನೀವು.
ಅಲ್ರಿ, ಆಗ ಐತೆ
ಎಲ್ಲಾರು ಹೇಳತ್ರ
ನಿಮ್ಮ ಹೆಸರೇನ್ರಿ?
ಜಗತ್ತ ಐತಿ, ನಮಗೇನ ಇದ ಇಲ್ಲ.
ಅಲ್ಲಿ ಏನ್ ನಮ್ಮ ಮನಿ ಜನ್ಮಕ್ ಮಾಡದೈತಿ, ನಿಮ್ ಮನಿ ಜನ್ಮಕ್ಕಾಗ ಐತದ?
ನಡ್ದೈತ್ರಿ.
ನಿಮ್ ನಿಮ್ಮ ಹೆಸರು ಹೇಳ್ರಿ.
ನಿನಗೇನು ಎಟ್ ಫಾಯ್ದೆ ಐತದ?
ವಿಠಲ್ ಭೀಮಪ್ಪ ಬಾಗಿರಿ ಮದುವೆ.
ಯಾವ್ರಿ? ಈಗ ರೈತರಿಗೆಲ್ಲ ಹೋರಾಟ ಮಾಡಿದ್ರೆ ಗೊತ್ತೈತ್ರಿ ಕಬ್ಬಿನ ಬಿಲ್ ಸಲುವಾಗಿ. ನೀವು ಯಾಕೆ ಹೆಂಗೆ ಕೆಂಪ್ ಕೆತ್ರಿ?
ನಾವು ಹೋರಾಟಗಾರ ರೀ. ಆದ್ರ ಒಂದ್ ಟ್ರಿಪ್ ಎಲ್ಲಾರು ಕಡೆ ಆದ್ರ ಒಂದ್ ಟ್ರಿಪ್ ಕ್ವಾಡ್ ಐತ್ರಿ. ಒಂದ್ ಟ್ರಿಪ್ ಕಡ್ದು ಊರ್ ಮಂದಿ ಎಲ್ಲ ಕಡಿದು ಹೊಂಟಿದ್ರಿ.
ಯಾರು ಕಡ್ದಾರ್ರಿ? ಒನ್ ಟ್ರಿಪ್ ಯಾರು ಕಡ್ತಾರ ಹೇಳ್ರಿ?
ಅದ್ರ ಸಮ ಒಂದ್ ಟ್ರಿಪ್
ಯಾರು ಕಡ್ದಾರ ಹೆಸರು ಹೇಳ್ರಿ
ಊರ್ ಮಂದಿ ಎಲ್ಲಿ ಹೋಗವ ಕಬ್ಬ?
ಬೆನ್ಯಾಡದ ಬೆನ್ಯಾಡ ಮಂದಿ ಎಲ್ಲ
ಅವ್ರದ.
ಎಲ್ಲಿ ಹೋಗವ?
ಕಡೆ ಹೊಂಟಿದ್ರಿ ಗಾಡಿ ಅವ್ರು.
ಹಾ
ಅದ್ರ ಸಮ ಒಂದ್ ಟ್ರಿಪ್ ಉಳ್ಯಾಂದ ಒಂದ್ ಟ್ರಿಪ್ ಕಡ್ದಾರ.
ಹಾ
ಹೊಳ್ಳಿಂದ ನಾವು ಕಡ್ದಿಲ್ಲ. ಒಂದ್ ಟ್ರಿಪ್ ಆರ ಆದ್ರ ನಮ್ಮದು ಒಂದೇ ಟ್ರಿಪ್ ಐತ್ರಿ ಅದ.
ಇಲ್ಲಿ ನಿಮ್ದು ಒಂದೇ ಟ್ರಿಪ್ ಅಂತ ಹೇಳಿ ಎಲ್ಲಾರ್ದು ಒಂದೊಂದೇ ಟ್ರಿಪ್ ಇರ್ತಾವ, ನಾಲ್ಕು ನಾಲ್ಕು ಟ್ರಿಪ್ ಹತ್ತು ಟ್ರಿಪ್
ಕಬ್ಬ ಮುಗೀತು,
ಏ ಊರ್ ಬಂದಿರ್ಕ ಒಂದ್ ಟ್ರಿಪ್
ಇರಂಗಿಲ್ಲ.
ಕಬ್ಬ ಮುಗೀತು, ನೀನು ಚಾಲು ಆದ್ ಗನ್ನ ಸಿರಿಗನ್ನ ಏನ್ ಹೇಳ್ತಿ ಮುಗಿತತ್ತ ಎಲ್ಲ ಮುಗ್ಯಾಕ ಹೆಂಗ್ ಬರೈತ?
ಓದಿರ್ಬೇಕ್ರಿ. ನೀನ್ ಕ ನೀನ್ ಕಡೆ ಅಂತ ಎಲ್ಲಾರು ಕಡೆ ಅಂತ ಒಂದ್ ಟ್ರಿಪ್ ಕಡ್ದಿದ್ರಿ ನಾವು. ಪೈಲೆ ಮಂದಿ ಕಡ್ದಿದ್ರ.
ಅಧ್ಯಕ್ಷರ ಅಧ್ಯಕ್ಷರ
ಬರ್ರಿ ಎಲ್ಲಾರು ಡಬಲ್ದಾರ್ ಬರ್ರಿ ವೈಶಪ್ಪ.
ಎಲ್ಲ ಅದಾವ, ಅವ್ರು ಇದ್ದಾರ ಅದಾವು, ಅವ್ರು ಇದ್ದಾರ ಅದಾವು, ಎಲ್ಲಾರು ಅದಾವ.
ಎಲ್ಲಿ ಮಾಡ್ದವ್ರಿ? ಎಲ್ಲಿ ಬಾ, ಎಲ್ಲಾರು ಬರ್ರಿ ಬರ್ರಿ, ಎಲ್ಲಾರು ರೈತರ ಅಂತ ಎಲ್ಲಾರು ಬರ್ರಿ.
ಸರಿ ನಿಜ ಸರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ? ಜೈ ಜವಾನ್! ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಜೈ ಜವಾನ್! ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಇವತ್ತಿನ ದಿವಸ ಕಬ್ಬಿನ ಚಳವಳಿ ಒಂದು ತಿಂಗಳಾಯ್ತು ಚಾಲು ನಡೆದವ. ಯಾಕಪ್ಪ ಅಂತಂದ್ರ ಮೂರ್ ಸಾವಿರ ರೂಪಾಯಿ ತನಕ ಧಾರಣೆ ಕೊಡ್ತಾರು. ಇವತ್ತ ಬಂಗಾರ ಧಾರಣೆ ಹೋದ ಸಲ ಎರಡ್ ಮೂರು ವರ್ಷದಿಂದ ಹಿಡ್ಕೊಂಡು ಐವತ್ತು ಸಾವಿರ ಹಿಡ್ಕೊಂಡು ಅರವತ್ತು ಸಾವಿರ ತನಕ ಇತ್ತು. ಈಗ ಒಂದು ಲಕ್ಷದ ಮೂವತ್ತು ಸಾವಿರ ತನಕ ಧಾರಣೆ ಏರೈತಿ. ಪ್ರತಿ ಒಂದೆಲ್ಲ ವಸ್ತು ಧಾರಣೆ ಏರ್ಕೊತ ಹೊಂಟೈತಿ. ಕಬ್ಬಿನ ಧಾರಣೆ ಏನೈತಿ, ಎರಡು ಮೂರು ವರ್ಷ ಆಯ್ತು ಅಟ್ಟ ಐತಿ. ಅದಕ್ಕಾಗಿ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರಂದ್ರ ಮೂರು ಸಾವಿರದ ಐದ್ನೂರು ರೂಪಾಯಿ ಫೈನಲ್ ಕೊಡ್ರಿ, ಹಿಂದಿಂದ ಎರಡ್ ನೂರು ಎರಡ್ ನೂರು ಬಿಲ್ ಫೈನಲ್ ಬಿಲ್ ಹಾಕ್ರಿ. ಇವತ್ತು ನಾವು ಧಾರಣೆ ಹೇಳಿ ಚಾಲು ಮಾಡ್ರಿ. ನಾವು ರೈತರು ಬೆಳ್ತೇವಂದ್ರ ನಿಮ್ಗ ಹಗಲಿ ರಾತ್ರಿ ಜೀವನ ಕಷ್ಟಪಟ್ಟು ಸಣ್ಣ ಕೂಸುಗಳ್ಗತೆ ಅದನ್ನ ಜಪಾನ್ ಮಾಡಿ ಬೆಳೆಸಿ ನಿಮ್ಗೆ ಕೊಡ್ತಕ್ಕದ್ದಂದ್ರ ಪ್ರತಿ ಒಂದೆಲ್ಲ ಧಾರಣೆಗಳು ಹೆಚ್ಚಾಗಿದಾವು. ನೀವು ಕಬ್ಬಿನ ಧಾರಣೆ ಎಷ್ಟು ಒಂದು ದಾರು ತಯಾರಾತೈತಿ, ಸ್ಪ್ರೇಟ್ ತಯಾರಾತೈತಿ, ಎಲ್ಲ ಅನುಕೂಲ ತಯಾರಾತೈತಿ. ಇವತ್ತು ನೀವು ಕರ್ನಾಟಕ ಸರ್ಕಾರಕ್ಕ ರಾಜ್ಯ ಸರ್ಕಾರಕ್ಕ ನಾಲ್ಕು ಐದು ಸಾವಿರ ರೂಪಾಯಿ ಒಂದು ಟನ್ನದಿಂದ ಆದಾಯ ಹೋತೈತಿ. ನಮ್ಮ ರೈತರಿಗೆ ಕೊಡೋದು ಎಷ್ಟು? ನೀವು ಒಂದ್ ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೊಡಾಕ ಏನಾಗತೈತಿ? ರಾತ್ರಿ ಮೂರ್ ತಾಸು ಲೈನ್ ಬರ್ತಾವ, ಹಗಲಿ ಮೂ ನಾಲ್ಕು ತಾಸು ಲೈನ್ ಬರ್ತಾವು. ಹಗಲ್ ರಾತ್ರಿ ನಾವು ಕೊತ್ತು ಬೆಳೆಸಿ ಅದನ್ನ ಕಬ್ಬಿನ ಗಡ್ಡೆಗೆ ಹಾವ ಚೋಳ ನಲ್ಲಾರ್ದ ಜೀವಂಕ್ ಜೀವ ಕೊಟ್ಟು ನಾವು ಬೆಳೆಸಿಕಿಸಿಂದ ಇವತ್ತು ಸ ಬೆಳೆಸೋದು ಕಬ್ಬಿಗೆ ಧಾರಣೆ ಇಲ್ಲ ಅಂದ್ರೆ ಒಂದು ರೂಪಾಯಿ ಚಾಕ್ಲೇಟ್ಗೆ ಫಿಕ್ಸ್ ಮಾಡಿದ್ದಾರೆ. ನಮ್ಮ ದ ಬೆಳೆದ ಬೆಳಿಗ್ಗೆ ಯಾಕೆ ಫಿಕ್ಸ್ ಆಗ ಮಾಡೋಕ್ಕಾಗಲ್ಲ? ನಾವು ಬೆಳೆದ ಬೆಳಿಗ್ಗೆ ರೇಟ್ ಫಿಕ್ಸ್ ಆಗಲೇಬೇಕು, ಆಗೋ ತನಕ ನಾವು ಬಿಡಂಗಿಲ್ಲ. ಈ ಕರ್ನಾಟಕ ಸರ್ಕಾರನ ಒತ್ತಾಯ ಐತಿ. ಕರ್ನಾಟಕ ರಾಜ್ಯ ರೈತ ಸಂಘಟನೆ ಎಲ್ಲ ಕೂಡಿ ಬೆಂಬಲ ಮಾಡ್ತೀವಿ. ನಮಗೆ ಬೆಳೆದ ಬೆಳಿಗ್ಗೆ ರೇಟ್ ಕೊಡ್ಲೇಬೇಕು, ಕೊಡ್ತಕ್ಕ ನಾವು ಬಿಡಂಗಿಲ್ಲ.
ಸುಮಾರು ಒಂದು ನಾಲ್ಕೈದು ದಿವಸ ಆತು. ಏನು ಬೆನವಾಡ ಮತ್ತು ಮದೇಳ್ಯಾರ ಆಟ ಈ ನಮ್ಮ ತಾಲೂಕ ಹಾಳು ಮಾಡತ್ತಾರಪ್ಪ ರೈತರು ಅಂದ್ರೆ, ನಾನು ಫಸ್ಟ್ ಹೋಗಿ ಮದೇಳಿ ಮತ್ತು ಬೆನವಾಡದವ್ರಿಗೆ ಆ ರೈತ ಮುಖಂಡ್ರಿಗೆ ನಾನು ಮನವರಿಕೆ ಮಾಡ್ಕೊತಿದ್ದೀನಿ. ನಾವು ಒಂದು ನಾಲ್ಕೈದು ದಿವಸ ಆತು ಇವತ್ತು ನೋಡ್ತಾ ಇದ್ದೀನಿ. ಬೆನವಾಡ ಬಿಟ್ರೆ ಮೊದಲು ಇದು ಮದೇಳಿ ಕಬ್ಬು ಕೊಡ್ತದ ರೈತರ. ನಿಮಗಲ್ಲಿ ಕೈ ಮುಗಿದು ನಾನು ರಾತ್ರಿ ನಿನ್ನೆ ರಾತ್ರಿ ಒಂದು ಗಂಟೆಗೆ ನಿಮಗೆ ವಿನಂತಿ ಮಾಡ್ಕೊಂಡಿದ್ದೀನಿ. ನಾವು ನಿಮ್ಮ ಸಂಬಂಧ ಹೋರಾಟ ಮಾಡ್ತಾ ಇದ್ದೇವೆ, ನಮ್ಮ ಸಂಬಂಧ ಅಲ್ಲ. ನಾನು ಕಬ್ಬು ಬೆಳ್ದನು, ನೀವು ಕಬ್ಬು ಬೆಳ್ದಿರಿ. ಇವತ್ತು ನೀವು ಮಹಾರಾಷ್ಟ್ರಕ್ಕೆ ಕೊಟ್ರಿ ಅಂದ್ರೆ ನಿಮ್ಮನ್ನ ನೋಡಿ ಇನ್ನೊಬ್ಬ ಕಡಿತಾ. ಅವಾಗ ಏನು ಮಾಡ್ತಾರೋ ಫ್ಯಾಕ್ಟ್ರಿಗಳು ಆಟೋಮೆಟಿಕ್ ಚಾಲೂ ಮಾಡ್ತಾರ. ರೈತ ತಾಪೇದಿ ಕಬ್ಬು ಕೊಡಕ್ಕೆ ಹಿಡ್ದ. ನಿಮ್ಗೆ ಹೆಂಗಾರ ತಿಳಿಯಂಗಿಲ್ಲಪ್ಪ.
ರಾಜು, ಒಂದ್ ನಾಲ್ಕು ಮಂದಿ ಹೋಗ್ರಿ ಅಲ್ಲಿ ಗೌಡಾರ್ ಕಡೆಯಿಂದ ಅರ್ಜುನ್ ಮೇಲಿಂದ ಗಾಡಿ ಹೊಂಟಿತ್ತು ಅಂತ ಇಳಿತಂದ್ರ ಎಲ್ಲಿ ಸಿಗ್ತೈತಿ ಅಲ್ಲಿ ಪಾಟ್ನ.
ನಿಮ್ಮ ಇನ್ನೊಮ್ಮೆ ನಾನು ಕೈ ಮುಗಿದು ಕೇಳ್ಕೊತೀನಿ, ನೀವು ಕಬ್ಬು ಕಡಿಬ್ಯಾಡ್ರಿ. ಈ ಕಬ್ಬು ಕಡ್ದಂಥ ಗಾಡಿಗಳನ್ನ ಹೊಳ್ಳಿ ಊರಿಗೆ ಹೋಗ್ರಿ. ನಾಳೆ ಡಿ ಸಿ ಅವ್ರ ಮೀಟಿಂಗ್ ಕರೆದಿದ್ದಾರೆ, ರೈತ ಮುಖಂಡರು ಫ್ಯಾಕ್ಟ್ರಿ ಮಾಲಕರ ಮೀಟಿಂಗ್ ಕರೆದಾರೆ.
ಹಲೋ,
ನಾವು ಸುಮ್ಮನೆ ಬೆಳಗಾವಿ ಹೋಗಿದ್ವಿ ಎಲ್ಲರೂ ಕೂಡಿ.
ನಮಸ್ಕಾರ. ಅಲ್ಲಿ ಅರ್ಜುನವಾಡ ರೋಡ್ ಮೇಲಿಂದ ಗಾಡಿ ಒಂದು ಹೊಂಟೈತೆ, ಗೌಡಾಡ್ ಮೇಲೆ ಗೌಡಾಡ್ ಅರ್ಜುನವಾಡ ರೋಡ್
ನಾಳೆ ಮೀಟಿಂಗ್ನಲ್ಲಿ ನಮ್ಮ ಮೂರುವರೆ ಸಾವಿರ ಕೊಟ್ರೆ ಫ್ಯಾಕ್ಟ್ರಿ ಚಾಲು ಮಾಡಕ್ಕೆ ಹಚ್ತವು, ಇಲ್ಲತ್ತಂದ್ರೆ ಇಲ್ಲ. ಫ್ಯಾಕ್ಟ್ರಿ ಯಾರು ಏನು ಕಲ್ಲು ಹಾಕಾರದವರು ಕಬ್ಬ ಒಯ್ಬೇಕು, ಫ್ಯಾಕ್ಟ್ರಿ ಮಾಲಕರಿಗೂ ಬುದ್ಧಿ ಬರಬೇಕು.
ಅಲ್ಲಿ ಗಾಡಿ ಹೊಂಟೈತಿ, ಅದನ್ನ ಗಾಡಿ ನಿಲ್ಸ್ರಿ ಅಂತ ಹೇಳಿ.
ಅದಕ್ಕೆ ರೈತರಿಗೆ ನೀವು ಮೊದಲು ನೀವು ಒಕ್ಕಟ್ಟಿಂದ ಇರ್ರಿ.
ನಾವು ಬರ್ತೇವೆ
ಏನು ನೀವು ಈ ಎರಡು ಊರಾರ್ದರಿ, ನೀವು ಎರಡು ಊರಾರಿಗೆ ದಯಮಾಡಿ ನಿಮ್ಮ ಎರಡು ಊರಾರಿನ ಕೈ ಮುಗಿದು ಕೇಳ್ಕೊತ ನಿನ್ನೆ ಯಾರು ಹೇಳಿದಾನೆ, ಇವತ್ತಾರು ಹೇಳ್ತಾ ಇದ್ದಾನೆ.
ಬರ್ತೇವೆ ನಾವು ಇಲ್ಲಿ ಇಲ್ಲಿ ಹುಕ್ಕೇರ್ಯಾಗ ಒಂದ್ ಎರಡು ಗಾಡಿ ಹಿಡ್ತೇವು. ಈಗ ನಾವು ಅಲ್ಲಿ ಬರ್ತೇವೆ. ಇಲ್ಲಿ ಗಾಡಿ ತೆಗ್ದು ಫೋನ್ ಸರ್ವಿಸ್ ಫೋನ್.
ಇವತ್ತು ಲಾಸ್ಟ್ ಈ ಗಾಡಿ ಹೊಳ್ಳಿ ಹೊಯ್ಲಿ ಅಂದ್ರೆ ನಾವು ಬೆಂಕಿ ಹಚ್ಚುವಂಥ ಪರಿಸ್ಥಿತಿ ಬರ್ತೈತಿ. ನಾವು ಯಾರು ಮಾಲಕ್ ಯಾರ, ಡ್ರೈವರ್ ಯಾರ, ಹೊಳ್ಳಿ ಗಾಡಿ ಒಯ್ರಿ, ಇಲ್ಲ ಟ್ರ್ಯಾಕ್ಟರ್ ಸಮೇತ ಸುಡ್ಬೇಕಾಗ್ತೈತಿ. ನಿನ್ನೆ ಶಿರುಳದಲ್ಲಿ ಸುಟ್ಟಂಗ ನಿಮ್ಮ ಫ್ಯಾಕ್ಟ್ರಿ ಟ್ರ್ಯಾಕ್ಟರ್ ಸುಡ್ಬೇಕಾಗ್ತೈತಿ. ಅದಕ್ಕಾಗಿ ದಯಮಾಡಿ ಟ್ರ್ಯಾಕ್ಟರ್ನ ಹೊಳ್ಳಿ ಒಯ್ರಿ. ತಿಳ್ಕೊಬೇಕು, ನೀವು ಅರ್ಥ ಮಾಡ್ಕೋಬೇಕು. ಎಷ್ಟೋ ಮಧ್ಯರ ನೋಡಿ ಹಗಲಿ ಮಧ್ಯಾಹ್ನ ಬಿಸಿಲಲ್ಲಿ ಹೋರಾಟ ಮಾಡಿ ನಮ್ಮ ನೋಡಿ ಹನ್ನೊಂದು ಗಂಟೆಯಿಂದ ನಿಮ್ಮ ಟ್ರ್ಯಾಕ್ಟರ್ ಮುಂದ್ಕೊಂಡು ಅಂತ ನಮಗೇನು ಪರಿಸ್ಥಿತಿ ಬಂದೈತಿಪ್ಪ, ಅರ್ಥ ಮಾಡ್ಕೋಬೇಕು. ಕಬ್ಬನ್ನು ಹೊಳ್ಳಿ ಒಯ್ರಿ. ಅದನ್ನ ನೀವು ಬಿಲ್ ಫಿಕ್ಸ್ ಆಗೋದಕ್ಕೆ ಕಬ್ಬು ಕಡಿಬೇಡ, ದಯಮಾಡಿ ಯಾರು ಕಡಿಯಾಕ್ತೀರಂದ್ರೆ ನೀವು ಕಬ್ಬು ಕಡಿಬೇಡ್ರಿ ಅಂತ ಹೇಳಿ ನಮ್ಮ ಮಾಧ್ಯಮರ ಮುಖಾಂತರ ನಮ್ಮ ರೈತರಿಗೆ ಒಂದು ಮನವರಿಕೆಯನ್ನು ನಾನು ನೀಡ್ತಾ ಇದ್ದೀನಿ. ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಏನೇ ಬರಲಿ ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಬೇಕು ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಜೈ ಜವಾನ್.
ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ್ಕಾರದ್ದೇ ಸರ್ಕಾರ, ಸರ್ಕಾರದ್ದೇ ಸರ್ಕಾರ, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಅದು ಅದು ಅದು.
ವಾಪಸ್ ಹೋತು ಕಬ್ಬಿನ ಟ್ರ್ಯಾಕ್ಟರ್ಗಳು.
ನಮಸ್ಕಾರ ವೀಕ್ಷಕರೇ, ಟಿವಿ ಫೋರ್ಟಿ ನೈನ್ ಕನ್ನಡ ವಾಹಿನಿಗೆ ಸ್ವಾಗತ. ಇವತ್ತು ಹುಕ್ಕೇರಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿಯ ಸಂಘದಿಂದ ಕಬ್ಬಿನ ಗಾಡಿ ಗ- ಕಬ್ಬಿನ ಬಿಲ್ಲ ಆದಾಯ ಆಗಲ್ದಾರ ಕಾರಣಕ್ಕೆ ಪ್ರತಿಯೊಂದು ಕಬ್ಬನ್ನು ಗಾಡಿಯನ್ನು ಹೊಳ ಹೊಳ್ಳಿ ಕಳಿಸಿರುವಂತಹ ಸಂದರ್ಭಗಳು ಬರ್ತಾ ಇದೆ.